ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. Welcome to Appu Akash vlogs channel friends. Friends, ನಾನು ನಿನ್ನೆ ವಿಡಿಯೋದಲ್ಲಿ ನನಗೆ ಯಾರೋ ಒಬ್ಬರು ಚೀಟಿ ಅಮೌಂಟ್ ಕೊಡಬೇಕು, ಇನ್ನೂ ಕೊಟ್ಟಿಲ್ಲ, ನನಗೆ ತುಂಬ ಆಟ ಆಡಿಸ್ತಾ ಇದ್ದಾರೆ, ಮತ್ತು ನಾನು ಏನಾದರೂ ಹೇಳಿದ್ರೆ ಅವರು ನನಗೆ ರಿಪೀಟಾಗಿ ಕೊಡಬಾರ್ದು ಅನ್ನೋ ಉದ್ದೇಶದಿಂದ ನನಗೆ ರಿವರ್ಸ್ ಆಗ್ತಾ ಇದ್ದಾರೆ ಅಂತ ನಾನು ಹೇಳಿದ್ದೆ ಅಲ್ವಾ. ಇವತ್ತು ನಾನು ಅವ್ರ ಮನೆ ಹತ್ರ ಹೋದೆ. ಅವ್ರ ಮನೆ ಹತ್ರ ಹೋದಾಗ ಅವ್ರು ಏನು ಮಾಡಿದ್ದಾರೆ ಗೊತ್ತಾ? ಸುತ್ತ ಬೇಸ್ಮಠ ಎಲ್ಲ ತೆಗೆದ್ಬಿಟ್ಟಿದ್ದಾರೆ. ಬೇಸ್ಮಠ ಎಲ್ಲ ತೆಗೆದ್ಬಿಟ್ಟು ಲೋನಿಗೆ ಬೇರೆ ಬರ್ಸಾಕಿದ್ದಾರೆ. ಮನೆ ಮೇಲೆ ಲೋನ್ ತಗೊಳ್ಳೋದು ಅಂದರೆ ತಿಂಗಳು ಬರೋ ಸಂಬಳ ಎಲ್ಲನೂ ಅವರು ಏನಪ್ಪ ಅಂದರೆ ಇಷ್ಟು ಅಡಿ ಅಂತ ಬೇಸ್ಮಟ್ಟ ಹಾಕಿ ಇಷ್ಟು ಇದು ಅಂತ ಅವರು ಒಂದು ಬೇಸ್ಮಟ್ಟ ಹಾಕಿ ಫೋಟೋ ಹೊಡೆದೆಲ್ಲ ಕಳಿಸಿದ್ರೆ ಆಮೇಲೆ ಅವರು ಲೋನ್ಗೆ ಹಾಕಿರುವಂತಹ ಅಮೌಂಟು ಬರುತ್ತಂತೆ. ಅದಕ್ಕೋಸ್ಕರ ಅವರು ಬರೋ ಬರೋ ಮಂತ್ಲಿ ಮಂತ್ಲಿ ಬರೋ ಸಂಬಳ ಎಲ್ಲನೂ ಅಲ್ಲಿಗೆ ಹಾಕ್ತಾ ಇದ್ದಾರೆ. ಇನ್ನೊಂದು ಇಷ್ಟು ದಿನವೇ ಇದ್ದಂತೆ, ಇನ್ನೊಂದು 15 ದಿವಸ ಇರು, ನಾವು ಒಂದೇ ಸಲ ಫುಲ್ ಎಲ್ಲ ಎಷ್ಟೈತೆ ಅಷ್ಟೆಲ್ಲ ಕೊಟ್ಬಿಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾನು ನಿಮ್ಮ ಹತ್ರ ಏನು ಬಡ್ಡಿಗೆ ಕೊಟ್ಟಿಲ್ಲ ದುಡ್ಡು, ತಿಂಗಳು ತಿಂಗಳು ಚೀಟಿ ಕಟ್ಟಬೇಕು, ಚೀಟಿ ಕಟ್ಟೋಕ್ಕೋಸ್ಕರ ಕೊಟ್ಟಿರೋದು, ನನಗೆ ದುಡ್ಡು ಬೇಕೇ ಬೇಕು ಕೊಡಿ ಅಂತ ಕೇಳಿದೆ. ಅದಕ್ಕೆ ಅವಾಗೆಲ್ಲ ರೇಗಾಡಿಕೊಂಡು ಕೂಗಾಡಿಕೊಂಡು ಅರ್ಚಾಡ್ಕೊಂಡು ಏನು ರೇಗಾಡಿಕೊಂಡು ಅಲ್ಲಿಗೆ ನಾನೇ ಅವ್ರಿಗೆ ಸಾಲ ಕೊಡಬೇಕು ಅನ್ನೋ ಥರದಲ್ಲಿ ಕೂಗಾಡ್ಕೊಂಡು ಅರ್ಚಾಡ್ಕೊಂಡು ಮಾತಾಡಿದ್ರು ಫ್ರೆಂಡ್ಸ್. ಇವಾಗ ನೋಡಿದ್ರೆ ಸಾಫ್ಟಾಗಿ ಇಲ್ಲ ಇನ್ನೊಂದು 15 ದಿವ್ಸದಲ್ಲಿ ಕೊಡ್ತೀನಿ, ಸುಮ್ಮನೆ ಇರು, ಹಂಗೆ ಹಿಂಗೆ ಅಂತ ಏನು ಎಷ್ಟು ನೈಸಲ್ಲಿ ಮಾತಾಡ್ತಾರೆ ಗೊತ್ತಾ ಫ್ರೆಂಡ್ಸ್. ಇದೆಲ್ಲ ರಾಯರ ಪವಾಡ. ಅವ್ರಿಗಿನ್ನೂ ಅವರಿನ್ನೂ ಸಾಫ್ಟ್ ಆಗಬೇಕು, ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ರಾಯರು ಸಾಫ್ಟ್ ಮಾಡ್ತಾರೆ. ಹಾಗೆ ನನ್ನ ದುಡ್ಡು ಎಷ್ಟು ಬರಬೇಕೋ ಅಷ್ಟು ನನಗೆ ಬಂದೇ ಬರುತ್ತೆ ಅಂತ ನಾನು ರಾಯರಲ್ಲಿ ನಂಬಿದ್ದೇನೆ. ಇದೆಲ್ಲ ರಾಯರ ಕೃಪೆ. ಹಾಗೆ ಅಂದರೆ ನಾನು ಇವಾಗ ಅವ್ರಿಗೆ ಆಗುವಂಥ ಸಂಬಳದಲ್ಲಾದರೂ ಒಂದು 15,000 ರೂಪಾಯಿನಾದರೂ ಕೊಡಿ ಅಂತ ಹೇಳಿದ್ದೀನಿ. ನೋಡೋಣ ಏನು ಮಾಡ್ತಾರೆ ಅಂತ. ಅದನ್ನು ವೀಡಿಯೋ ಮುಖಾಂತರ ನಿಮ್ಮ ಜೊತೆ ಹಂಚ್ಕೋತೀನಿ ಫ್ರೆಂಡ್ಸ್. ಹಾಗೆ ಅವತ್ತೆಲ್ಲ ಕೂಗಾಡ್ಕ ಅರ್ಚಾಡ್ಕ ಮಾತಾಡಿದವರು ಇವಾಗ ಸಾಫ್ಟಾಗಿ ಮಾತಾಡಿದ್ದಾರೆ. ಇಲ್ಲ ಕೊಟ್ಬಿಡ್ತೀನಿ ಶೋಭಾ, ನೀನೇನು ಮನೆ ಹತ್ರ ಬರೋಕ್ಕೆ ಹೋಗಬೇಡ, ಇವಾಗೆಲ್ಲ ಬರೋ ಸಂಬಳ ಎಲ್ಲನೂ ಈ ಮನೆಗೆ ಹಾಕ್ಕೊಂಡಿದ್ದೀನಿ, ಇದು ಲೋನ್ಗೆ ಬೇರೆ ಅಪ್ಲೈ ಮಾಡ್ತಾಯಿದ್ದೀವಿ, ಲೋನವರು ಇಷ್ಟು ಇಷ್ಟು ಬೇಸ್ಮಟ್ಟ ಹಾಕಿ ಈ ಥರ ಎಲ್ಲ ಹಾಕಿ ಇಷ್ಟು ಅಡಿ ಇಷ್ಟು ಇದು ಅಂತ ಅಳತೆ ಎಲ್ಲ ಕೊಟ್ಟರೆ ಮಾತ್ರ ಅವರು ನಮಗೆ ಲೋನ್ ಅಪ್ಲೈ ಮಾಡ್ತಾರಂತೆ, ಇಲ್ಲಾಂದರೆ ಮಾಡಲ್ವಂತೆ. ಅದಕ್ಕೋಸ್ಕರ ನಾನು ಬರೋ ಸಂಬಳ ಎಲ್ಲನೂ ಲೋನ್ಗೆ ಹಾಕೊಬಿಡ್ತಾಯಿದ್ದೀನಿ ಶೋಭಾ, ಇಷ್ಟು ದಿನವೇ ಇದ್ದಂತೆ, ಇನ್ನೊಂದು 15 ದಿವಸ ಏನು ಅಂತ ಸಾಫ್ಟಾಗಿ ಮಾತಾಡಿದ್ದಾರೆ. ಅದಕ್ಕೆ ನಾನು ಹೋಗಲಿ ಬಿಡು ಅಂದ್ಕೊಂಡು ಬಂದಿದ್ದೀನಿ. ನೋಡೋಣ, ಇವತ್ತು ಅವ್ರಿಗೆ ಸಂಬಳ ಆಗುತ್ತೆ. ಇವತ್ತು 10ನೇ ತಾರೀಕಲ್ವ, ಸಂಬಳ ಹಾಗೇ ಆಗುತ್ತೆ. ನಾಳೆ ಬೆಳಗ್ಗೆ ಒಂದು ಸಲ ಹೋಗ್ತೀನಿ ಮನೆ ಹತ್ರ, ನೋಡೋಣ ಎಷ್ಟು ಕೊಡ್ತಾರೆ ಅಂತ. ಸೊ ಓಕೆ ಫ್ರೆಂಡ್ಸ್, ನೋಡೋಣ, ರಾಯರ ಕೃಪೆ ಎಲ್ಲ, ರಾಯರು ನಮ್ಮ ಮೇಲಿಟ್ಟಿರುವಂತಹ ಕೃಪೆ, ನೋಡೋಣ ಏನಾಗುತ್ತೆ. Thank you, thanks for watching.